ಹಲೋ ಎವ್ರಿವನ್, 20ನೇ ಪ್ರಶ್ನೆಯನ್ನ ನೋಡೋಣ. ಪಿ ಆಫ್ ಎಕ್ಸ್ ಸಮ ಎಕ್ಸ್ ಘಾತ 2 ಮೈನಸ್ 2 ಎಕ್ಸ್ ಮೈನಸ್ 8, ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ. ಸೊ ಅಲ್ಫಾ ಮತ್ತೆ ಬೀಟಾವನ್ನ ನಾವು ಶೂನ್ಯತೆ ಅಂತ ತಗೊಂಡ್ರೆ, ಅಲ್ಫಾ ಬೀಟಾ ಶೂನ್ಯತೆಗಳಾಗಿರುತ್ತೆ. ಸಮೀಕರಣದ ಶೂನ್ಯತೆಗಳು ಅಂತ ತಗೊಂಡ್ರೆ ಅಲ್ಫಾ ಪ್ಲಸ್ ಬೀಟಾ ಯಾವಾಗಲೂ ಮೈನಸ್ ಬಿ ಬೈ ಎಗೆ ಸಮವಾಗಿರುತ್ತೆ. ಸೊ ಮೈನಸ್ ಬಿ ಅಂತ ಅಂದ್ರೆ ಮೈನಸ್ 2, ಬಿ ಬೆಲೆ ಮೈನಸ್ 2. ಸೊ ಮೈನಸ್ ಬಿ ಅಂದ್ರೆ ಮೈನಸ್ ಇಂಟು ಮೈನಸ್ 2, ಸೊ ಅದು ಪ್ಲಸ್ 2 ಅಂತ ಸಿಗತ್ತೆ ನಮಗೆ. ಸೊ ಮೈನಸ್ ಬಿ ಬೈ ಎ ಜಾಗದಲ್ಲಿ ನಾವು ಮೈನಸ್ ಇಂಟು ಮೈನಸ್ 2 ಬೈ ಎ ಬೆಲೆ 1. ಸೊ ಇದ್ರ ಉತ್ತರ ಪ್ಲಸ್ 2 ಅಂತ ಸಿಗತ್ತೆ. ಸೊ ಸರಿಯಾದಂತಹ ಆಯ್ಕೆ ಆಪ್ಷನ್ ಬಿ.